ಹಾಗೂ ಪ್ರಾಚಾರ್ಯರಾಗಿರುವಂಥ ಡಾಕ್ಟರ್ ಮೈನುದ್ದೀನ್ ರೇವಡಿಗಾರ್ ಅವರು ಈಗ ನಮ್ಮೊಂದಿಗೆ ಇದ್ದಾರೆ. ಬನ್ನಿ, ಈ ಬಾಗಲಕೋಟೆಯ ಜಿಲ್ಲೆಯ ಸಾಹಿತ್ಯದ ಬಗ್ಗೆ ಮತ್ತು ಸಾಹಿತ್ಯ ಆಸಕ್ತರ ಬಗ್ಗೆ ಅವರೊಂದು ಕೆಲವೊಂದು ಮಾತುಕತೆ ಮಾಡಿಸೋಣ. ಪ್ರಮುಖವಾಗಿ ಅವರು ಸಾಕಷ್ಟು ವರ್ಷದಿಂದ ಈ ಬಾಗಲಕೋಟೆಯಲ್ಲಿ ಇದ್ದಾರೆ. ಅವರು ಸಾಹಿತಿಗಳಿದ್ದಾರೆ. ಅವರು ಸಹ ಬುಕ್ಕನ್ನು ಬರೆದು ಸಾಹಿತ್ಯಿಕವಾದ ತಮ್ಮದೇ ಆದಂತಹ ಚಟುವಟಿಕೆಯಲ್ಲಿ ಇದ್ದಾರೆ. ಸರ್, ಈಗ ನೀವು ಈ ಬಾಗಲಕೋಟೆಗೆ ಬಂದಾಗ ನಂತರ ಇಲ್ಲಿವರೆಗೂ ಎಷ್ಟು ನೀವು ಪುಸ್ತಕಗಳು ಬರೆದಿರಿ? ಯಾವುದು ಇದ್ರ ಮೇಲೆ ಪುಸ್ತಕ ಬರೆದಿರಿ?
ನನಗೆ ಸಾಹಿತ್ಯದ ಆಸಕ್ತಿ ಉಂಟಾಗಿದ್ದು ವಿದ್ಯಾರ್ಥಿ ದೆಸೆಯಿಂದ. ನಾನು ನರೇಗಲ್ ಅನ್ನದಾನೇಶ್ವರ ಪದವಿ ಪೂರ್ವ ಕಾಲೇಜಿನಲ್ಲಿ PUC ಓದ್ತಕ್ಕಂಥ ಸಂದರ್ಭದಲ್ಲಿ ಡಾಕ್ಟರ್ BV Sirur ಅನ್ನುವ ಗುರುಗಳ ಒಂದು ಪರಿಚಯದಿಂದ, ಅವರು ಆಗಲೇ ಸಂಶೋಧಕರಾಗಿ ಸಾಕಷ್ಟು ಕೆಲಸವನ್ನು ಮಾಡಿದರು. ಅವರ ಪ್ರಭಾವದಿಂದ ನಾನು ಕವನವನ್ನು ಬರೀಲಿಕ್ಕೆ ಆರಂಭ ಮಾಡಿದೆ. ಅಲ್ಲಿಂದ ಇಲ್ಲಿಯವರೆಗೆ ವೃತ್ತಿಗಾಗಿ ನಾನು ಬಾಗಲಕೋಟೆಗೆ ಬಂದ ಮೇಲೆ ಮೊಟ್ಟ ಮೊದಲು 1998ರಲ್ಲಿ ನನ್ನ ಗತಿಶೀಲ ಅನ್ನುವಂತಹ ಕವನ ಸಂಕಲನ ಪ್ರಕಟವಾಯಿತು. ಮುಂದೆ ನಾಲ್ಕೈದು ಕವನ ಸಂಕಲನಗಳು, ಸಂಶೋಧನಾ ಪ್ರಬಂಧ, ಆಮೇಲೆ ವೈಚಾರಿಕ ಲೇಖನಗಳು, ಹೀಗೆ ವಿಭಿನ್ನ ಸಾಹಿತ್ಯ ಪ್ರಕಾರದಲ್ಲಿ ನಾನು ಸಾಹಿತ್ಯ ರಚನೆಯನ್ನು ಮಾಡ್ತಾ ಬಂದಿದ್ದೇನೆ. ಬಾಗಲಕೋಟೆಯ ಸಾಹಿತ್ಯ ಬಳಗದಲ್ಲಿ ಒಬ್ಬನಾಗಿ ಹಿರಿಯ ಮತ್ತು ಯುವ ಸಾಹಿತಿಗಳೊಂದಿಗೆ ಒಂದಾಗಿ ಜಿಲ್ಲೆಯ ಮತ್ತು ನಾಡಿನ ಸಾಹಿತ್ಯವನ್ನು ಬೆಳೆಸಲಿಕ್ಕೆ ಒಂದು ಅಳಿಲು ಸೇವೆಯನ್ನು ಮಾಡ್ತಾ ಇದ್ದೇನೆ ಅನ್ನುವಂಥ ಭಾವನೆ ನಂದು.
ಸರ್, ಈಗ ಇಂದಿನ ಕಾಲದ ಯುವಕರು ಸಾಕಷ್ಟು ಏನು ವಾಟ್ಸಪ್ ಮತ್ತು ಫೇಸ್ಬುಕ್ದಲ್ಲಿ ಹೆಚ್ಚು ಕಾಲ್ ಕಳೀತಾರೆ, ಪುಸ್ತಕ ಮಾತ್ರ ಓದಲ್ಲ. ಈಗ ಅಂಥವ್ರಿಗೆ ನೀವು ಏನು ಹೇಳಕ್ ಬಯಸ್ತೀರಿ ಅಂತ?
ಆ ಥರದ ಒಂದು ಅಭಿಪ್ರಾಯ ಅದ. ಆದರೆ ಎಲ್ಲ ಯುವಕರು, ಎಲ್ಲ ವಿದ್ಯಾರ್ಥಿಗಳು ಈ ಥರ ಮಾಡ್ತಾರಂತ ಹೇಳೋಕ್ಕಾಗೋದಿಲ್ಲ. ಬಹಳಷ್ಟು ಯುವ ಜನಾಂಗ ಆಕರ್ಷಿತರಾಗಿದ್ದಾರೆ ಖರೆ. ಆದರೆ ಆಕರ್ಷಿತರಾಗಿ ಆ ಮುಖಾಂತರವೂ ಕೂಡ ಕವನ ವಾಚನ, ಒಳ್ಳೆ ಸಾಹಿತ್ಯ ಕಾರ್ಯಕ್ರಮಗಳು, ಒಳ್ಳೆ ಸಾಹಿತ್ಯಗಳ ಭಾಷಣಗಳು ಕೂಡ ನಮಗೆ ಯೂಟ್ಯೂಬ್ದೊಳಗೆ ಸಿಗ್ಲಿಕ್ಕೆ ಅವಕಾಶ ಅದ ಅಲ್ಲಿ. ಅದಕ್ಕೆ ಅವರು ಅಂಥ ಕಾರ್ಯಕ್ರಮಗಳನ್ನು ನೋಡಿ ಸದುಪಯೋಗ ಮಾಡಿಕೊಳ್ಳಬೇಕು ಹೊರತು ತಮ್ಮ ಜ್ಞಾನಕ್ಕಾಗಲಿ, ತಮ್ಮ ಬದುಕಿಗಾಗಲಿ, ತಮ್ಮ ವಿದ್ಯಾಭ್ಯಾಸಕ್ಕಾಗಲಿ ಮಾರಕವಾದಂತಹ ರೀತಿಯೊಳಗೆ ಯೂಟ್ಯೂಬನ್ನು ಬಳಸ್ಕೊಳ್ಳುವುದನ್ನು ಬಿಟ್ಟರೆ ಬಹಳ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಸಾಹಿತ್ಯಿಕವಾಗಿರ್ತೀರಿ, ನಿಮಗೆ ಓದುವಂಥ ಹವ್ಯಾಸ ಇರುತ್ತೆ, ನಿಮಗೆ ಓದಿದರೆ ತೃಪ್ತಿ ಇರುತ್ತೆ. ಆ ರೀತಿಯಾಗಿ ಈ ಯುವಕರಿಗೆ, ಇಂದಿನ ಏನು ವಿದ್ಯಾರ್ಥಿಗಳಿಗೆ ಓದುವ ಹವ್ಯಾಸ ಕಡಿಮೆ, ಆದರೆ ಈಗ ನೋಡುವ ಹವ್ಯಾಸ ಹೆಚ್ಚಾಗ್ಬಿಟ್ಟೈತೆ. ಆ ನಿಟ್ಟಿನಲ್ಲಿ ನೀವು ಸಾಹಿತ್ಯ, ನೀವು ಈಗ ಹಿರಿಯ ಸಾಹಿತಿಗಳು ಇರ್ಬೋದು, ಎಲ್ಲರೂ ಸೇರಿ ಒಂದು ಚಿಂತನೆ ಮಾಡಿ ಅದಕ್ಕೊಂದು ಸೂಕ್ತ ನಿರ್ಧಾರ ತೆಗೆದುಕೊಳ್ಬೇಕು. ಅದಕ್ಕೆ ನೀವು ಯಾವ ರೀತಿಯಾಗಿ ಸ್ಪಂದನೆ ಮಾಡ್ತೀರಿ, ಯಾವ ರೀತಿಯಾಗಿ ನಿರ್ಧಾರ ತಗೋಬೇಕು ಅಂತ ಒಂದು ನಿಮ್ಮ ಇದು ಇದೆ.
ಅದೇ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದೆ, ಕನ್ನಡ ಸಾಹಿತ್ಯ ಪರಿಷತ್ತು ಇವೆ, ಆಮೇಲೆ ಬೇರೆ ಬೇರೆ ಸಾಹಿತ್ಯ ಸಂಘಟನೆಗಳಿವೆ, ಶಿಕ್ಷಕ ವೇದಿಕೆಗಳಿವೆ, ಈ ಬೇರೆ ಬೇರೆ ಸ್ವರೂಪದ ಸಾಮಾಜಿಕ ಚಿಂತನೆಯ ವೇದಿಕೆಗಳಿವೆ. ಇವರೆಲ್ಲರೂ ಕೂಡಿಕೊಂಡು ಇದರ ಬಗ್ಗೆ ಯುವಕರಲ್ಲಿ ಒಂದು ಪ್ರಜ್ಞೆಯನ್ನು ಹುಟ್ಟುಹಾಕತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕಾದಂಥ ಅಗತ್ಯ ಇದೆ ಅಂತ ನನಗೆ ಅನಿಸ್ತದೆ. ಆಮೇಲೆ ಈ ಥರದ ಒಂದು ಭಾವನೆ ಇವತ್ತಾದ ಅಂತ ತಿಳ್ಕೋಬಾರ್ದು. ಒಬ್ಬ ಹಿರಿಯ ಸಾಹಿತಿಗಳ ಜೊತೆಗೆ ನಾನು ಚರ್ಚೆ ಮಾಡುವಾಗ ಅವರು ಪ್ರಾಚೀನ ಕಾಲದ ಒಬ್ಬ ಕವಿಯ ಹೆಸರನ್ನು ಹೇಳಿದರು, ಬಹುಭೂತಿ ಅಂತೇಳಿ. ಬಹುಭೂತಿಯ ಕಾಲದಲ್ಲಿನೂ ಕೂಡ ಓದುವ ಪ್ರವೃತ್ತಿ ಕಡಿಮೆ ಆಗ್ತಾ ಇದೆ ಅನ್ನುವಂಥ ಒಂದು ಮಾತನ್ನು ಬಹುಭೂತಿ ಕೂಡ ಹೇಳಿದ್ನಂತೆ. ಅದಕ್ಕೆ ನಿರಾಶೆ ಆಗಬೇಕಾಗಿಲ್ಲ, ನಾವು ಯಾವುದಕ್ಕೂ ಆಶಾಭಾವನೆಯನ್ನು ಇರಿಸಿಕೊಂಡು ಹೋಗಬೇಕು. ಬದುಕಿನಲ್ಲಿ ಅನೇಕ ಸಮಸ್ಯೆಗಳ ಜೊತೆಗೆ ಏನು ಸ್ಪೋರ್ಟ್ಸಿವಾಗಿ ತಗೋತಿಳ್ತಲ್ಲ, ಅದೇ ಥರ ಸಾಹಿತ್ಯದ ಪುಸ್ತಕ ಇರಲಿ, ಓದುವ ಪ್ರವೃತ್ತಿ ಇರಲಿ, ಯಾರಿಗೆ ಅದರ ಆಸಕ್ತಿ ಅದ ಓದೇ ಓದ್ತಾರೆ ಅವರು. ಅಂಥ ಯುವಕರು ಇಲ್ಲ ಅಂತ ಹೇಳಕ್ಕಾಗೋದಿಲ್ಲ. ವಿದ್ಯಾರ್ಥಿಗಳು ಪಠ್ಯ ಪುಸ್ತಕಗಳ ಜೊತೆಗೆ ಸಾಹಿತ್ಯ ಪುಸ್ತಕಗಳನ್ನು ಕೂಡ ಓದುವಂಥ ಮನೋಭಾವದವರು ಇದ್ದೇ ಇದ್ದಾರೆ. ಆದರೆ ಸ್ವಲ್ಪ ಈ ಮಾಧ್ಯಮಗಳ ಪ್ರಭಾವದಿಂದ, ಇವತ್ತಿನ ಆಧುನಿಕ ಮಾಧ್ಯಮಗಳ ಪ್ರಭಾವದಿಂದ ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನಿಸ್ತದೆ. ಅಂದರೆ ಆಗಲೇ ಹೇಳಿದ್ನಲ್ಲ ನಾನು, ಸ್ವತಃ ಒಂದು ಪುಸ್ತಕವನ್ನು ಓದುವಂಥ ಸುಖ TV ನೋಡುವಾಗಲಿ ಮೊಬೈಲ್ ನೋಡುವಾಗಲಿ ಸಿಗೋದಿಲ್ಲ. ಆ ಒಂದು ಆಶಾಭಾವನೆಯನ್ನು ಇರಿಸಿಕೊಂಡು, ಬರೀ ಆಶಾಭಾವನೆಯನ್ನು ಇರಿಸಿಕೊಳ್ಳೋದು ಅಷ್ಟೇ ಅಲ್ಲ, ನೀವು ಹೇಳಿದ ಹಾಗೆ ಏನು ಯುವಕರು ಮೊಬೈಲ್ನಿಂದ ಹೆಚ್ಚು ಸಮಯವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ, ಅದನ್ನು ಪರಿಹರಿಸಲಿಕ್ಕೆ, ಇದಕ್ಕೆ ಪರಿಹಾರ ಕಂಡುಕೊಳ್ಳಿಕ್ಕೆ, ಯುವಕರಲ್ಲಿ ಪ್ರಜ್ಞೆಯನ್ನು ತುಂಬಲಿಕ್ಕೆ ಕೆಲಸ ಮಾಡ್ತಾ ಹೋಗ್ಬೇಕು ಹಿರಿಯರು.
ಈಗ ಇನ್ನೊಂದು, ಈಗ ನಮ್ಮ ಜಿಲ್ಲೆಯಲ್ಲಿ ಸಾಹಿತಿಗಳು, ವಿದ್ವಾಂಸರು ಅಂದರೆ ಹಿರಿಯ ಸಾಹಿತಿಗಳು ಎಷ್ಟು ಜನ ಇದ್ದಾರೆ ಮತ್ತು ಅವರೆಲ್ಲ ಈಗ ಸುಮಾರು ಎಷ್ಟು ಪುಸ್ತಕಗಳು ಬರೆದಿರಬೇಕು ಮತ್ತು ಅದರಲ್ಲಿ ಯಾವ ಪುಸ್ತಕಗಳು ಹೆಚ್ಚು ನಮ್ಮ ರಾಜ್ಯದಂಥ ಹೆಸರುವಾಸಿಯಾಗಿರಬೇಕು, ಆ ಪುಸ್ತಕಗಳ ಬಗ್ಗೆ ನಿಮಗೇನು ಮಾಹಿತಿ ಸರ್?
ಸಾಹಿತಿಗಳು ನಮ್ಮ ಜಿಲ್ಲೆಯೊಳಗೆ ಎಷ್ಟಿದ್ದಾರೆ ಅಂತ ಹಂಗೆ ಖಚಿತವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಪ್ರಾಚೀನ ಕಾಲದಿಂದ ಹಿಡಿದು ನಮ್ಮ ಗಂಡು ಮೆಟ್ಟಿನ ಕವಿ ರನ್ನನಿಂದ, ಮುಧೋಳದ ರನ್ನನಿಂದ ಹಿಡಿದು ಇಲ್ಲಿಯವರೆಗೆ ಸಾಹಿತ್ಯ ಏಕಪ್ರಕಾರವಾಗಿ ಹರಿದುಕೊಂಡು ಬಂದಿದೆ. ಆಮೇಲೆ ನಮ್ಮ ಬಾಗಲಕೋಟೆ ಜಿಲ್ಲೆ ಇನ್ನೊಂದು ಹೆಮ್ಮೆ ಅಂತಂದರೆ ಬದಾಮಿಯ ಕಪ್ಪೆ ಅರಬೆಟ್ಟನ ಶಾಸನ, ಅದು ನಮ್ಮ ಜಿಲ್ಲೆಗೆ ಸಂಬಂಧಿಸಿದ್ದು ಅಂತ ಅನ್ನುವುದು ಕೂಡ. ಆ ಕಪ್ಪೆ ಅರಬೆಟ್ಟನ ಶಾಸನವೂ ಕೂಡ ಒಂದು ಸಾಹಿತ್ಯಿಕವಾಗಿ ಒಂದು ಪರಿಗಣಿಸಲ್ಪಟ್ಟಿದೆ. ಹೀಗೆ ರನ್ನ, ಜನ್ನ, ಇಂಥ ಕಪ್ಪೆ ಅರಭಟ್ಟ ಮತ್ತು ಬದಾಮಿ ಚಾಲುಕ್ಯರಲ್ಲಿ ಆಗಿ ಹೋದಂಥ ಕೆಲವರು ರಾಣಿಯರಲ್ಲಿ ಹಲವಾರು ಜನ ಲೇಖಕಿಯರು, ನರ್ತಕಿಯರು, ಕಲಾವಿದರು ಇದ್ದರು. ಪ್ರಾಚೀನ ಕಾಲಕ್ಕಿಂತ ಆಧುನಿಕ ಕಾಲಘಟ್ಟದಲ್ಲಿ ಸಾಹಿತ್ಯ ಬಹಳ ವಿಶಿಷ್ಟವಾಗಿ ಬೆಳೆದುಕೊಂಡು ಬಂದಿದೆ. ಮೊದಲು ಒಂದು ಲೌಕಿಕ ಕಾವ್ಯ, ಇನ್ನೊಂದು ಅಲೌಕಿಕ ಕಾವ್ಯ. ರನ್ನ ಇರಬಹುದು, ಪಂಪ ಇರಬಹುದು, ಬೇರೆ ಬೇರೆ ಕವಿಗಳು. ಆಮೇಲೆ 12ನೇ ಶತಮಾನದಲ್ಲಿ ವಚನ ಸಾಹಿತ್ಯ ಬಹಳ ಒಂದು ಸೂರ್ಣವಾದಂಥ ಸಾಹಿತ್ಯ ಮೂಡಿಬಂತು. ಆ ವಚನ ಸಾಹಿತ್ಯದ ಕೇಂದ್ರ ಬಿಂದು ಅನುಭವ ಮಂಟಪ ಅದು ಎಲ್ಲ ಬೀದರ್ನ ಕಲ್ಯಾಣ ಪಟ್ಟಣ ಆದರೂ ಕೂಡ ಬಸವಣ್ಣನವರು ಎಲ್ಲ ವಚನಕಾರರಿಗೆ ಒಂದು ಕಿರೀಟಪ್ರಾಯರಾಗಿ ಇರ್ತಕ್ಕಂಥ ಬಸವಣ್ಣನವರು ಅದು ನಮ್ಮ ಅವಿಭಜಿತ ಬಾಗಲಕೋಟೆ ಬಿಜಾಪುರ ಜಿಲ್ಲೆಯವರು ಅನ್ನುವುದು ಕೂಡ ಒಂದು ನಮ್ಮ ಜಿಲ್ಲೆಗೆ ಕೀರ್ತಿಯನ್ನು ತರುವಂತಹ ವಿಷಯ. ಇವತ್ತ ಅನೇಕ ಸಾಹಿತಿಗಳು, ಯುವಕರು ಸಾಕಷ್ಟು ಬೇರೆ ಬೇರೆ ಪ್ರಕಾರಗಳಲ್ಲಿ ಕೃತಿ ರಚನೆಯನ್ನು ಮಾಡ್ತಾ ಇದ್ದಾರೆ. ಆಧುನಿಕ ಸಾಹಿತ್ಯ ಕಥೆ, ಕಾದಂಬರಿ, ನಾಟಕ, ಪ್ರಬಂಧ, ಪತ್ರಿಕಾ ಲೇಖನ, ಲಲಿತ ಪ್ರಬಂಧ, ಸಂಶೋಧನೆ, ವಿಮರ್ಶೆ, ಹೀಗೆ ಪ್ರಾಚೀನ ಕಾಲದಲ್ಲಿ ಲೌಕಿಕ ಕಾವ್ಯ, ಅಲೌಕಿಕ ಕಾವ್ಯ ಅಥವಾ ತ್ರಿಪದಿ, ಷಟ್ಪದಿ ಇಷ್ಟೇ ರೂಪದಲ್ಲಿ ಸಾಹಿತ್ಯ ರಚನೆ ಆಗ್ತಾ ಇತ್ತು. ಇವತ್ತು ಬೇರೆ ಬೇರೆ ಪ್ರಕಾರಗಳಲ್ಲಿ ಸಾಹಿತ್ಯ ರಚನೆ ಆಗ್ತಾ ಇದೆ. ಹಿರಿಯ ಇವತ್ತಿನ ಆಧುನಿಕ ಕಾಲಘಟ್ಟದಲ್ಲಿ ಹಿರಿಯ ಸಾಹಿತಿಗಳು ನಮ್ಮ ಸತ್ಯಕಾಮ ಅವರು ಕಾದಂಬರಿ ಕ್ಷೇತ್ರದಲ್ಲಿ ಬಾಗಲಕೋಟೆ ಜಿಲ್ಲೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆಮೇಲೆ ಬೀಳಗಿಯ ಕೃಷ್ಣಮೂರ್ತಿ ಪುರಾಣಿಕ ಅವರು, ಆಮೇಲೆ ಮುಂದೆ ವಜ್ರಮಟ್ಟಿ ಅವರು, ಆಮೇಲೆ ಡಾಕ್ಟರ್ ಬಾಳಾಸಾಹೇಬ್ ಲೋಕಾಪುರ, ಅಬ್ಬಾಸ್ ಮೇಲಿನ ಮನೆಯವರು, ಆಮೇಲೆ ಆನಂದ ಜಂಜರ್ವಾಡ, ಮಲ್ಲಿಕಾರ್ಜುನ ಬನ್ನಿ, ಹೀಗೆ ಅನೇಕ ಸಾಹಿತಿಗಳು, BK Hiremath ಅವರು, ಮತ್ತು ಇವತ್ತ ಬರಿತಾ ಇರತಕ್ಕಂಥ ಇದರಲ್ಲಿ ವಿಜಯಕುಮಾರ ಕಟಿಗಳಮಠ ಅವರು, ಡಾಕ್ಟರ್ ಪ್ರಕಾಶ್ ಖಾಡೆ ಅವರು, ಶಿವಾನಂದ ಸಲ್ಲಿಕೇರಿ ಅವರು, ಹೀಗೆ ಅಸಂಖ್ಯ ಲೇಖಕರು ಶ್ರೀಮಂತವಾಗಿ ಸಾಹಿತ್ಯವನ್ನು ಬೆಳೆಸ್ತಾರೆ.
ಇಷ್ಟೆಲ್ಲ ಇಷ್ಟೆಲ್ಲ ಈಗ ಲೇಖಕರು ಒಂದು ಪುಸ್ತಕಗಳು, ಸಾಕಷ್ಟು ಪುಸ್ತಕ ಬರೀತಾರೆ. ಇದು ಆ ಪುಸ್ತಕಗಳು ಮಾರಾಟ ಯಾವ ರೀತಿ ಆಗ್ತದೆ ಮತ್ತು ಇಂದಿನ ಏನು ಆಧುನಿಕ ಯುಗದ ಮಾರಾಟದಲ್ಲಿ ಓದುವ ಸಂಖ್ಯೆ ಕಡಿಮೆ ಇದೆ ಅಂತ ಹೇಳಲಾಗ್ತದೆ. ಈಗ ಆ ಪುಸ್ತಕಗಳು ಹಿಂದೆ ಎಷ್ಟು ಮಾರಾಟ ಆಗ್ತಿತ್ತು, ಈಗ ಅದೇ ಪ್ರಮಾಣ ಮಾರಾಟ ಆಗ್ತಾ ಇದಾವ ಇಲ್ಲೋ, ಏನು ಅನಿಸ್ತದೆ ಸರ್?
ಇದು ನಮ್ಮ ಸಾಹಿತ್ಯ ಲೋಕಕ್ಕೆ ಸಂಬಂಧಪಟ್ಟಂಗೆ ಬಹಳ ಒಳ್ಳೆಯ ಪ್ರಶ್ನೆ. ಮತ್ತು ಇದನ್ನು ಪ್ರಶ್ನೆ ಅನ್ನೋದಕ್ಕಿಂತ ನಮ್ಮ ಸಾಹಿತ್ಯ ಲೋಕದ ಒಂದು ಸಮಸ್ಯೆಯನ್ನು ನೀವು ಕೇಳಿರಿ ಅಂತ ನಾನು ಇದನ್ನು ಭಾವಿಸ್ತೇನೆ. ಯಾಕಂದರೆ ಲೇಖಕರೆಲ್ಲ ಅವಲಂಬಿಸಿದ್ದು ಗ್ರಂಥಾಲಯಗಳ ಮೇಲೆ. ಗ್ರಂಥಾಲಯದಲ್ಲಿ 300 ಪುಸ್ತಕಗಳು ಏಕಗವಾಕ್ಷಿ ಯೋಜನೆಯಲ್ಲಿ ಖರೀದಿಯಾಗುವುದನ್ನು ಒಂದು ಬಿಟ್ಟರೆ ಲೇಖಕರಿಗೆ ಮತ್ತೆ ಯಾವುದೇ ಬೆಂಬಲ ಇಲ್ಲ. ಆಮೇಲೆ ಬೇರೆ ಪುಸ್ತಕಗಳ ಹಾಗೆ ಇವು ಓಪನ್ ಮಾರ್ಕೆಟಿನಲ್ಲಿ ಮಾರಾಟ ಆಗುವುದಿಲ್ಲ. ನಮ್ಮ ಕಾದಂಬರಿ, ಕಥೆ, ಕವನ, ಏನು ಗಟ್ಟಿ ಸಾಹಿತ್ಯದ ಕೃತಿಗಳೇನಿದಾವಲ್ಲ, ಇದಕ್ಕೆ ಜನ ಆಕರ್ಷಿತರಾಗುವುದು ಕಡಿಮೆ. ಯಾವುದೋ ಒಂದು ಹಾಡುಗಳ, ಸಿನಿಮಾ ಹಾಡುಗಳ ಒಂದು ಪುಸ್ತಕ ನೀವು ಮಾರ್ಕೆಟ್ನೊಳಗೆ ಇಡ್ರಿ, ಜಾತ್ರೆ ಒಳಗೆ ಇಡ್ರಿ, ಸಾಕಷ್ಟು ಮಾರಾಟ ಆಗ್ತಾವ. ಮನರಂಜನೆ ಇಡ್ರಿ, ಮಾರಾಟ ಆಗ್ತಾವ. ಮತ್ತು ವಾಸ್ತು ಅಂತ ಇಂಥ ಒಂದು ಇಡ್ರಿ, ಆರೋಗ್ಯಕ್ಕೆ ಸಂಬಂಧಪಟ್ಟ ಒಂದು ಇಡ್ರಿ, ಮಾರಾಟ ಆಗ್ತಾವ. ಆ ಪರಿ ಮಾರಾಟ ಆಗ್ತಕ್ಕಂಥ ಜನ ಅದಕ್ಕೆ ಆಕರ್ಷಣೆ ಆಗುವ ಹಂಗೆ ಗಟ್ಟಿ ಸಾಹಿತ್ಯದ ಕೃತಿಗಳಿಗೆ ಆಕರ್ಷಣೆ ಆಗುವುದಿಲ್ಲ. ಅದೊಂದು ಸಮಸ್ಯೆ ಇದ್ದೇ ಇದೆ. ಆದರೆ ಓದುವಂಥ ಅಭಿರುಚಿ ಉಳ್ಳವರು, ಗಟ್ಟಿ ಸಾಹಿತ್ಯದ ಅಧ್ಯಯನ ಮಾಡಬೇಕಂತನವರು ಅವನು ಖರೀದಿ ಮಾಡಿಕೊಂಡು ಓದೇ ಹೋಗ್ತಾರೆ. ಆದರೆ ಹೊರಗಡೆ ಮಾರ್ಕೆಟ್ ಇಲ್ಲ. ಎಲ್ಲ ಲೇಖಕರು
ಈ ಬಗ್ಗೆ
ಗ್ರಂಥಾಲಯದ ಮೇಲೇನೆ ಅವಲಂಬಿಸಿದ್ದಾರೆ. ಗ್ರಂಥಾಲಯದ ಒಂದು ಸಮಸ್ಯೆ ಅಂತಂದ್ರೆ, ಈಗ ಗ್ರಂಥಾಲಯ 3 ವರ್ಷಗಳಷ್ಟು ಹಿಂದೆ ಇದೆ. ಈಗ ಲೇಖಕರ 2020ನೇ ಇಸ್ವಿಯ ಪುಸ್ತಕಗಳು ಏನು ಖರೀದಿ ಆಗಿವೆ. ಮುಂದೆ 2021, 22, 23, 3 ವರ್ಷಗಳ ಆಯ್ಕೆ ಪಟ್ಟಿ ಆಗಬೇಕು. ಅದರ ಸಲುವಾಗಿ ಲೇಖಕರು ಮತ್ತು ಪ್ರಕಾಶಕರು ಜಾತಕ ಪಕ್ಷಿಯಂತೆ ಕಾಯ್ತಾ ಇರ್ತಾರೆ. ಮತ್ತು ಕೆಲವರು ದೊಡ್ಡ ಲೇಖಕರಿಗೆ, ಹಿರಿಯ ಲೇಖಕರಿಗೆ ಪ್ರಕಾಶಕರು ಸಿಗ್ತಾರೆ, ಅವ್ರಿಗೇನು ಸಮಸ್ಯೆ ಇಲ್ಲ, ಅಲ್ಲಿ ಮಾರಾಟ ಆಗ್ತಾವ. ದೊಡ್ಡ ದೊಡ್ಡ ಬುಕ್ ಸ್ಟಾಲ್ಗಳಿವೆ. ಉದಾಹರಣೆಗೆ ಬೇರೆ ಬೇರೆ ಪ್ರಕಾಶಕರು, ಸಪ್ನಾ ಬುಕ್ ಸ್ಟಾಲ್ ಇರ್ಬೋದು, ಆಮೇಲೆ ಬೇರೆ ಬೇರೆ ಪ್ರಕಾಶಕರು, ಅವರಿಗೆ ಅದು ಒಂದು ವೇದಿಕೆಯನ್ನು ಒದಗಿಸಿಕೊಟ್ಟಿರ್ತದೆ. ಆದರೆ ಹೊಸದಾಗಿ ಬರೀಲಿಕ್ಕೆ ಆರಂಭ ಮಾಡಿದಂಥವ್ರು ಮತ್ತು ಒಂದು ಮಟ್ಟಿಗೆ ಹೆಸರು ಮಾಡಿದಂಥವ್ರು, ಅವರು ಸ್ವತಃ ಹಣವನ್ನು ಹಾಕಿ, ದುಡ್ಡನ್ನು ಹಾಕಿ ಪುಸ್ತಕವನ್ನು ಪ್ರಕಟಿಸಬೇಕಾಗ್ತದೆ.
ಈಗ ಈ ತರ ಏನು ಬರೆದ್ರು ಸಹ ಈ ಪುಸ್ತಕ ಮಾರಾಟ ಆಗಲಾರ್ದಕ್ಕೆ ಇದಕ್ಕೂ ಸಹ ಸಾಹಿತಿಗಳು ಕಡಿಮೆ ಆಗ್ತಾ ಇರಬಹುದಲ್ಲ ಸರ್?
ಈಗ ಮಾರಾಟ ಅಂದ ತಕ್ಷಣ ನಾವು ಈ ಸಾಹಿತ್ಯ ಪುಸ್ತಕಗಳನ್ನು ವ್ಯವಹಾರದ ದೃಷ್ಟಿಯಿಂದ ನೋಡಬಾರ್ದು. ಇದು ಪುಸ್ತಕವನ್ನು ಪ್ರಕಟಿಸಿ ಮಾರ್ಕೆಟ್ನಲ್ಲಿ ಮಾರಾಟ ಮಾಡಿ ಲಾಭ ಪಡ್ಕೊಳ್ಳೋದಲ್ಲ. ಆ ಸಾಹಿತಿಗೆ ಒಂದು ಹವ್ಯಾಸ ಬಂದಿರ್ತದೆ, ಅವನಲ್ಲಿ ಅದೊಂದು ಪ್ರವೃತ್ತಿ, ಅದು ಸಾಹಿತ್ಯ ರಚನೆಯನ್ನ ಮಾಡಬೇಕು ಅಂತ ಹೇಳಿ. ಆಮೇಲೆ ಲೇಖಕನಾದ
ಅದರ ಜೊತೆಗೆ ಸಾಹಿತ್ಯಕ್ಕೆ ಬದುಕು ಇರುತ್ತಲ್ಲ, ಆ ಬದುಕು ಅವರು ಜೀವನ ಇರ್ತಲ್ಲ, ಆ ಜೀವನ ಅವರು ಸಾಗಿಸ್ಬೇಕಾದ್ರೆ ಅವರು ಈಗ ವ್ಯವಹಾರದ ದೃಷ್ಟಿ ನೋಡಬೇಕಾಗುತ್ತೆ. ಹೀಗಾಗಿ ಇದು ಸರ್ಕಾರದಿಂದ ಏನಾದರೂ ಮಾಡುವಂತ ಸಾಧ್ಯತೆ ಇದೆ ಏನು ಅನಿಸುತ್ತೆ ನಿಮ್ಮ ಅಭಿಪ್ರಾಯ?
ಸರ್ಕಾರದಿಂದ ಅಂತಂದ್ರೆ ಅದೇ ಗ್ರಂಥಾಲಯದ ಪುಸ್ತಕಗಳನ್ನ ಪ್ರತಿ ವರ್ಷ 6 ತಿಂಗಳಲ್ಲಿ ಖರೀದಿ ಮಾಡಿ, ಈಗ ಪ್ರತಿ ವರ್ಷ ಜನವರಿಗೆ ಅವರು ಪುಸ್ತಕವನ್ನು ಅರ್ಜಿ ಆಹ್ವಾನ ಮಾಡ್ತಾರೆ. ಜನವರಿಯಿಂದ ಹಿಡಿದು ಜೂನ್ವರೆಗೆ ಆಯ್ಕೆ ಪಟ್ಟಿಯಾಗಿ ಖರೀದಿಯಾಗಿ ಲೇಖಕರಿಗೆ ಹಣ ಮುಟ್ಟಬೇಕು, ಇಂಥ ಒಂದು ವ್ಯವಸ್ಥೆ ಆಗಬೇಕು. ಆಮೇಲೆ ಅದರ ಜೊತೆಗೆ ಅಕಾಡೆಮಿಗಳಿವೆ, ಸಾಹಿತ್ಯ ಅಕಾಡೆಮಿಗಳು, ಪುಸ್ತಕ ಪ್ರಾಧಿಕಾರ, ಆಮೇಲೆ ಕುವೆಂಪು ಭಾಷಾ ಭಾರತಿ ಅಂತ ಏನು ಕೆಲವೊಂದು ಅಕಾಡೆಮಿಗಳಿದಾವಲ್ಲ, ಆ ಅಕಾಡೆಮಿಗಳಿಂದನೂ ಕೂಡ ಲೇಖಕರ ಪುಸ್ತಕಗಳನ್ನು ಆಹ್ವಾನ ಮಾಡಿಕೊಂಡು ಪ್ರಕಟಿಸುವಂಥ ವ್ಯವಸ್ಥೆ ಆಗಬೇಕು. ಅಂದರೆ ಲೇಖಕರಿಗೆ ಹಣದ ಒಂದು ಭಾರ, ದುಡ್ಡಿನ ಭಾರ ಆಗುವುದಿಲ್ಲ. ಅದರಿಂದ ಸುಲಭವಾಗಿ ಆ ಸರ್ಕಾರದ ಮುಖಾಂತರ ಪುಸ್ತಕಗಳು ಸಮಾಜಕ್ಕೆ ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ.
ಇದು ಏನು ಸಾಹಿತ್ಯ ಆಗಿರುವಂತ ಡಾಕ್ಟರ್ ಮೈನುದ್ದೀನ್ ರೇವಡಿಗಾರ್ ಅವರ ಮನದಾಳದ ಮಾತು.